ಏ, ಯಾಕೋ ಡಲ್ ಆಗಿದ್ಯಾ? ಎಷ್ಟು ಸಲ ಹೇಳ್ತೀನಿ ನಿನ್ಗೆ, ಸಣ್ಣ ಸಣ್ಣ ವಿಷಯಗಳಿಗೆ ಮೂಡ್ ಅಪ್ಸೆಟ್ ಮಾಡ್ಕೋಬೇಡ ಅಂತ. ಗೊತ್ತಾಗಲ್ವಾ ನಿನ್ಗೆ? ಮತ್ತೆ ಹಳೆ ಬುದ್ಧಿನೇ ಶುರು ಮಾಡಿದ್ಯಾ?
ಏನು ಮಾಡ್ಲಮ್ಮ, ನಿನ್ನಷ್ಟು ಬೋಲ್ಡಾಗಿರೋಕ್ಕಾಗ್ತಿಲ್ವೇ? ಬೇಡ ಬೇಡ ಅಂದ್ರೂ ಸಮಸ್ಯೆಗಳು ಬಂದು ಬಂದು ಸುತ್ಕೊಳ್ತವೆ. ನಿನ್ನೆ ತಾನೇ ಅಮ್ಮನಿಗೆ 2,500 ಕೊಟ್ಟಿದ್ದೀನಿ. ಬೆಳಗ್ಗೆ ಬಂದು ದುಡ್ಡೇನಾದ್ರು ಇದ್ರೆ ಕೊಡು ಅಂತ ಕೇಳ್ತಿದ್ದಾರೆ. ತಂಗಿಗೆ ಡೆಲ್ಲಿಲಿ ಕೆಲಸ ಸಿಕ್ಕಿದೆ ಅಂತೆ. ಅವಳು ಬಂದು ಅಮ್ಮನ ಹತ್ರ ತಲೆ ತಿಂತಿದ್ದಾಳೆ.
ಏನೋ ಒಂದ್ ಮಾತು ಕೇಳಿದಾರೆ, ಇದ್ರೆ ಇದೆ ಅನ್ನು, ಇಲ್ಲ ಅಂದ್ರೆ ಇಲ್ಲ ಅಂತನ್ನು. ಅದಕ್ಕೆ ಯಾಕೆ ಆಕಾಶನೇ ತಲೆ ಮೇಲೆ ಬಿದ್ದೊಂಥರ ಕೂತಿದ್ಯಾ?
ಇಲ್ಲ ಅಂತಾನೆ ಹೇಳ್ದೆ, ಯಾರ ಹತ್ರ ಕೇಳಿ ಕೊಡು ಅಂತ ಹೇಳ್ತಿದ್ದಾರೆ. ಅಂದ್ರೆ ಮೊದ್ಲೇ ಸ್ಯಾಲ್ರಿ ತಗೊಂಡ್ಬಿಡು ಅಂತ ಅವ್ರ ಮಾತಿನ ಅರ್ಥ. ಡೈರೆಕ್ಟಾಗಿ ಹೇಳಕ್ಕಿದ್ದೀನಿ, ಸುತ್ತಿ ಬಳಸಿ ಹೇಳ್ತಾ ಇದ್ದಾರೆ.
ಅವ್ರಿಗೆ ನಿನ್ನ ಬಿಟ್ರೆ ಬೇರೆ ಯಾರಿದ್ದಾರೆ ಹೇಳು? ಯಾರ ಹತ್ರನಾದ್ರೂ ಕೇಳ್ಬಿಟ್ ಕೊಡು. ನಾನು ಅರೇಂಜ್ ಮಾಡ್ಕೊಡ್ಲಾ? ನನ್ನ ಹತ್ರ ಒಂದು 10,000 ರೂಪಾಯಿ ಇದೆ, ಇನ್ನೊಂದು 15,000 ರೂಪಾಯಿ ಬೇರೆ ಯಾರ ಹತ್ರ ಆದ್ರೂ ತಗೊಂಡ್ ಕೊಡ್ಲಾ? ನಿನ್ನನ್ನ ಈ ತರ ನೋಡಕ್ ಆಗ್ತಿಲ್ಲ.
ಬೇಡಪ್ಪ, ಸಾಲದ ವಿಷಯನೇ ತೆಗಿಬೇಡ. ನಾನು ಎಷ್ಟು ದುಡಿತಾ ಇದ್ದೀನಿ, ನನ್ಗಂತ 1,000 ರೂಪಾಯಿ ಎತ್ತಿಡೋಕ್ಕಾಗ್ತಿಲ್ಲ. ಏನೋ ಒಂದು ಕಮಿಟ್ಮೆಂಟು 10 ರೂಪಾಯಿ ಉಳ್ಸೋಕ್ಕೋಗಿ 20 ರೂಪಾಯಿ ಖರ್ಚಾಗೋ ಥರ ಆಗ್ತಾ ಇದೆ. ನನ್ನ ಹಣೆ ಬರನೇ ಆಗಿದೆ ಅನ್ಸುತ್ತೆ.
ಸದ್ಯ ಬರ್ತಾ ಇದೆಯಲ್ಲ ಬಿಡು, ಉಳ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಖರ್ಚು ಮಾಡಕ್ಕಿದ್ರೆ ಅದೇ ನೆಮ್ಮದಿ. ಇನ್ನು ಕೆಲ್ಸಕ್ಕೆ ಇವಾಗಷ್ಟೇ ಸೇರಿದ್ಯಾ, ಮುಂದಕ್ಕೆ ಉಳಿಸ್ಕೊಂಡ್ರೆ ಆಯ್ತು. ನೀನೊಂದ್ ಕೆಲ್ಸ ಮಾಡು, ನಿಂಗೆ ಈ ಲವ್ ಗಿವೆಲ್ಲ ಸೆಟ್ ಆಗಲ್ಲ. ಸೆಟ್ಲಾಗಿರೋ ಹುಡ್ಗಿನ ನೋಡಿ ಮದ್ವೆ ಆಗ್ಬಿಡು, ನೋ ಟೆನ್ಷನ್.
ಏಕೆ ಅವಳಿಂದ ಹಿಂದೆ ನಾಯಿ ಮೇಲೆ ಥರ ಓಡಾಡ್ಕೊಂಡಿರ್ಲಿ ಅಂತನಾ? ತೊಟ್ಲಾಗಿರೋ ಹುಡುಗಿರ ಆಸ್ತಿ ಮಾತ್ರ ಚಂದ, ದೂರಾಂಕರಕ್ಕೇನು ಕಡಿಮೆ ಇಲ್ಲ ಅಂತ ಬಂದ ನನ್ನ ದುಡ್ಡಿನ ಮದುವೆ ನಾನು ಆಗಲ್ಲಪ್ಪ. ಒಳ್ಳೆ ಕೆಲಸ ತೆಗಿ ಚೆನ್ನಾಗಿ ದುಡ್ತೀನ ಹೊರತು ಇನ್ನೊಬ್ರು ಎಡೆ ಆಗಲ್ಲ. ಇದು ಬದಲು ಬೇರೆ ಐಡಿಯಾ ಏನೇ ಇದ್ರೆ ಕೊಡು.
ಬೇರೆ ಐಡಿಯಾನಾ? ಬೇರೆ ಐಡಿಯಾ ಏನಾದ್ರೂ ನನಗ್ ಗೊತ್ತಿದ್ರೆ ನಾನ್ ಯಾಕೆ ಹಿಂಗಿರ್ತಿದ್ದೆ? ದುಡ್ಡು ಮಾಡ್ಕೊಂಡು ಚೆನ್ನಾಗಿರ್ತಿದ್ದೆ. ನೋಡು, ನಿನ್ ಕಷ್ಟಕ್ಕೆ ನನ್ನ ಹತ್ರ ಇರೋ ದುಡ್ಡನ್ನ ಕೊಟ್ಟಿರ್ತೀನಿ, ನಿಧಾನಕ್ಕೆ ನನಗೆ ವಾಪಸ್ ಕೊಡು.
ಬೇಡ ಬೇಡ ಅಂದ್ರೆ ಮತ್ತೆ ಅದನ್ನೇ ಹೇಳ್ತಿದ್ಯಲ್ಲ. ದುಡ್ಡಿಲ್ಲ ಅಂತ ಅಮ್ಮನ ಹತ್ರ ಹೇಳ್ತೀನಿ. ಅವ್ರು ದುಡ್ಡು ಬೇಕಂದ್ರೆ ಅವ್ರ ಫ್ರೆಂಡ್ಸ್ ಹತ್ರ ತಗೊಳ್ಳಿ. ನಾನ್ ಕೇಳಿದ್ರೆ 1 ರೂಪಾಯಿ ಕೊಡಲ್ಲ ಅಂತಲ್ಲ ಗೊತ್ತಾ?
ನೀನ್ ಹೀಗ್ ಕೋಪ ಮಾಡ್ಕೊಳ್ಳೋದ್ರ ಬದಲು ಡೈರೆಕ್ಟ್ ಆಗಿ ಹೋಗಿ ಅವ್ರ ಹತ್ರ ಮಾತಾಡು. ಇಲ್ಲ ಅಂದ್ರೆ ಈ ಸಂಸಾರದ ಕತೆ ಮುಂದುವರಿತಾ ಇರುತ್ತೆ.
ಸರಿ, ಇನ್ಮೇಲೆ ನಾನು ಡೈರೆಕ್ಟಾಗಿ ಮಾತಾಡೋದನ್ನ ಸ್ವಲ್ಪ ಕಲಿಬೇಕು.
ಪ್ರತಿಯೊಂದರಲ್ಲೂ ಮೂಗ್ ತೋರಿಸ್ಬೇಡಿ ಮೇಡಮ್ ನೀವು. ನಿಮ್ಗೆ ನಿಮ್ಮ ಫ್ಯಾಮಿಲಿ ಎಷ್ಟು ಮುಖ್ಯನೋ ಅದಕ್ಕಿಂತ 10 ಪಟ್ಟು ನನ್ನ ಫ್ಯಾಮಿಲಿ ನಾನು ಪ್ರೀತಿಸ್ತೀನಿ. ನಿಮ್ಗೆ ಗೊತ್ತಾ, ನಮ್ಮಮ್ಮ ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡಿ ನಮ್ಮನ್ನ ಸಾಕಿದ್ದಾರೆ ಮತ್ತೆ ಓದಿಸಿದ್ದಾರೆ. ನೀವು ಹೇಳಿದ ತಕ್ಷಣ ಕೆಲಸ ಬಿಡಕ್ಕಾಗಲ್ಲ. ನೀವು ಕೆಲಸ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಇರೋ ಕೆಲಸನ ಅರ್ಧಕ್ಕೆ ಬಿಟ್ಟು ಬಾ ಅಂತ ಮಾತ್ರ ಕರಿಬೇಡಿ.
ನೋಡಪ್ಪ, ನಾನು ಆ ಕಂಪ್ನಿಗೆ ಓನರ್ ಅಲ್ದೇ ಇರ್ಬೋದು, ಆದ್ರೆ ಅಲ್ಲಿರೋ ವರ್ಕರ್ಸ್ ಎಲ್ಲ ನನ್ ಮಾತ್ ಕೇಳ್ತಾರೆ. ನನ್ಗೆ ಯಾರು ಒಳ್ಳೆ ವರ್ಕರ್ಸ್ ಅನ್ಸ್ತಾರೋ ಅವ್ರಿಗೆ ಜಾಸ್ತಿ ಸಂಬಳ ಕೊಟ್ಟು ಒಳ್ಳೊಳ್ಳೆ ಫೆಸಿಲಿಟೀಸ್ ಕೊಟ್ಟು ಕೆಲ್ಸನೂ ಪರ್ಮನೆಂಟ್ ಮಾಡ್ತೀನಿ. ಇದ್ರಲ್ಲಿ ತಪ್ಪೇನಿದೆ?
ತಪ್ಪೇನಿಲ್ಲ, ಆದ್ರೆ ಭೇದ ಭಾವ ಮಾಡ್ದಾಗುತ್ತೆ. ಕೆಲವ್ರಿಗೆ ಅಷ್ಟು ಕೆಪಾಸಿಟಿ ಇಲ್ಲದೆ ಇರ್ಬೋದು, ಹಾಗಂತ ಅವರ ಕೆಲಸನ ತೆಗಿತೀರಾ? ಹಾಗೆ ಮಾಡಿದ್ರೆ ಅವ್ರ ಸಂಸಾರ ಬೀದಿ ಬೀಳಲ್ವಾ? ನಿಮ್ಮನ್ನೇ ನಂಬ್ಕೊಂಡು ಎಷ್ಟು ವರ್ಷದಿಂದ ಕೆಲ್ಸಕ್ಕೆ ಸೇರಿದ್ದಾರೆ, ಇದ್ದಕ್ಕಿದ್ದಾಗೆ ಕೆಲ್ಸಕ್ಕೆ ಬೇಡ ಅಂದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು ಹೇಳಿ?
ಹಾಗಂತ ಕೆಲ್ಸನೇ ಗೊತ್ತಿಲ್ಲದೆ ಇರೋರ್ನ ಕಂಪ್ನಿಲಿ ಇಟ್ಕೊಂಡು ನಾನು ಅವ್ರ ಸೇವೆ ಮಾಡ್ಲಾ? ನೋಡಿ, ನಮ್ಮಿಂದ ಅವ್ರಿಗ್ ಉಪಯೋಗ ಆಗ್ಬೇಕು, ಅವರಿಂದ ನಮ್ಗ್ ಉಪಯೋಗ ಆಗ್ಬೇಕು. ಇದೇನ್ ಧರ್ಮ ಛತ್ರ ಅಲ್ಲ. ಅಯ್ಯೋ ಪಾಪ ಅಂದ್ರೆ ನಾವು ಅವ್ರ ಜೊತೆ ಬೀದಿಗ್ ಬೀಳ್ಬೇಕಾಗತ್ತೆ. ಈಗೇನು ನೀವ್ ಇರ್ತೀರೋ ಇಲ್ವೋ?
ನೋಡಿ, ನನಗೆ ಕೆಲಸಗಾರರು ತುಂಬಾ ಮುಖ್ಯ. ಅವ್ರೇನಾದ್ರೂ ಕೆಲಸದಿಂದ ತೆಗೆದಾಕಿದ್ರೆ ನಾನು ಬೇರೆ ಕಡೆ ಕರ್ಕೊಂಡೋಗಿ ಹೊಸದಾಗಿ ಕೆಲಸ ಶುರು ಮಾಡ್ತೀನಿ. ಆಮೇಲೆ ಬಂದು ನಾನೇನು ಕೇಳಬಾರ್ದು. ಇಷ್ಟು ವರ್ಷದಲ್ಲಿ ಒಂದಿನಾರು ಒಂದು ಬಂದು ಸಂಬಳ ಜಾಸ್ತಿ ಮಾಡಿ ಅಂತ ಕೇಳಿದಾರ? ಹೇಗೆ ಹೇಳ್ತೀವಿ ಹಾಗೆ ಕೇಳ್ಕೊಂಡ್ ಬಂದಿದ್ದಾರೆ. ಕೆಲವರು ವಯಸ್ಸಾಗಿದೆ, ಎಲ್ಲಿಗೆ ಹೋಗ್ತಾರೆ ಹೇಳಿ? ಇದ್ರ ಮೇಲೆ ನಿಮ್ಮ ಇಷ್ಟ, ಬರ್ತೀನಿ.
ಒಂದ್ ನಿಮಿಷ. ಓಹೋ, ಹೊಸ ಕಂಪ್ನಿನ ಶುರು ಮಾಡ್ತೀರಾ? ಗುಡ್. ಅಂತ ಕೆಲ್ಸಗಾರನ ಇಟ್ಕೊಂಡು ಅದೇನ್ ಮಾಡ್ತೀರಾ ಅಂತ ನಾನು ನೋಡ್ತೀನಿ. ಅಂತ ತ್ಯಾಗ ನಾನ್ ಮಾಡಕ್ಕಾಗಿಲ್ಲ, ನೀವು ಮಾಡೋದನ್ನ ನೋಡಿ ಖುಷಿ ಪಡ್ತೀನಿ. ಹಾ, ಉದ್ಘಾಟನೆಗೆ ನನ್ನ ಕರೆಯೋದನ್ನ ಮರಿಬೇಡಿ. ಅವ್ರಿಗೋಸ್ಕರ ನಾನು ಫ್ರೀ ಮಾಡ್ಕೋತೀನಿ.
ನಿಮ್ಮ ಕಂಪ್ನಿಗೆ ಆಲ್ the best. ರಚನೆ ಅಲ್ವಾ, ಅವಳಿಗೇನಾದ್ರು ಹುಚ್ಚಿಡಿದೆ ಅಂತ ಡೌಟು.
ಯಾಕೋ ಹೀಗೆ ಹೇಳ್ತಿದ್ಯಾ? ಯಾವಾಗ್ಲೂ ನೀನ್ ಹಿಂದೆ ಮುಂದೆ ಓಡಾಡ್ತಿರ್ತಾಳೆ ಅಂತನಾ?
ಇನ್ನೇನ್ ಮತ್ತೆ, ಇವತ್ತು ಒಂದಿನನೇ ನಾನು ನೆಮ್ಮದಿಯಾಗಿರೋದು. ಅವಳು ಗೊತ್ತಿಲ್ಲದಿರೋ ಹಾಗೆ ತಪ್ಸ್ಕೊಂಡ್ ಬಂದೆ. ಯಾವಾಗ ನೋಡಿದ್ರು ಕಿಟಕಿದ ಬಗ್ಗೆ ಬಗ್ಗೆ ನೋಡ್ತಾನೆ ಇರ್ತಾಳೆ. ಎಷ್ಟು ಇರಿಟೇಷನ್ ಮಾಡ್ತಾಳೆ ಗೊತ್ತಾ?
ಅಲ್ಲ ಕಣೋ, ಊರಿನ ಹ್ಯಾಂಡ್ಸಮ್ ಬಾಯ್ಸ್ ಎಲ್ಲ ಅವಳ ಹಿಂದೆ ಬಿದ್ದಿದ್ದಾರೆ. ಅವಳು ನೋಡಿದ್ರೆ ನಿನ್ನ ಒಂದ್ ಕ್ಷಣನೂ ಬಿಟ್ಟಿರಲ್ಲ ಅಂತಾಳೆ. ಲಕ್ಕಿ ಕಣೋ ನೀನು.
ಏ ಸುಮ್ಮನಿರಮ್ಮ ನೀನು. ಅವಳು ನೋಡೋಳು ತಿಕ್ಕಲ್ ತರ ಆಡ್ತಾಳೆ. ಅವಳೇ ಕಟ್ಕೊಂಡ್ರೆ ಕೈಗೆ ಚಂಪ್ಕೋಟಿ ಓಡೋಗ್ತಾಳೆ. ನನ್ ಗತಿ ಅದೋ ಗತಿ. ಅಮ್ಮ ತಾಯಿ ಅಂತ ಭಿಕ್ಷೆ ಬಿಡ್ಬೇಕಾಗುತ್ತೆ. ಅವಳದೊಂದಿನ ಖರ್ಚು 1000 ರೂಪಾಯಿ ಅಂತೆ. ಎಲ್ಲಿಂದ ತರ್ಲಿ? ಯಾವ್ದೋ ಬ್ಯಾಂಕ್ ನ ಲೂಟಿ ಮಾಡ್ಬೇಕಾಗುತ್ತೆ ಅಷ್ಟೇ.
ಅಯ್ಯೋ ರಾಮ, ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ ಕಣೋ.
ಅಲ್ಲ ಕಣ, ಅವಳು ಗೊತ್ತು ತಾನೆ ನಿನ್ ಸಂಪಾದನೆ ತಿಂಗ್ಳಿಗೆ 30 ಮೇಲೆ ದಾಟಲ್ಲ ಅಂತ. ಆದ್ರೂ ಯಾಕೆ ನಿನ್ ಹಿಂದೆ ಬಿದ್ದಿದ್ದಾಳೆ? ಓ, ನೀನ್ ಹ್ಯಾಂಡ್ಸಮ್ ಆಗಿದ್ಯಾ ಅಂತನಾ? ನೋಡು ಹೇಗೆ ಎಸ್ಕೇಪ್ ಆಗ್ತೀಯಾ ಅಂತ.
ನಾಳೆಯಿಂದ ಅವಳ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಹೇಳು, ಅದು ನಿನ್ಗೆ ಸ್ಮಾಲ್ ಹೆಲ್ಪ್ ಬೇಕು. ಇಲ್ಲ ಗಿಲ್ಲ ಬಿದ್ದೆ ಅಂತ ಹೇಳ್ಬಾರ್ದು. ನನಗೆ ಹುಡುಗಿ ನೋಡಿದ್ದಾರೆ, ಒಪ್ಪಿದ್ದೇನೆ ಅಂತ ಹೇಳ್ಬೇಕು. ಹೇಳ್ತೀಯಾ?
ಅಯ್ಯೋ, ಈ ಕೆಲ್ಸ ನನ್ನಿಂದ ಆಗಲ್ಲಪ್ಪ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನ್ ತಲೆಗೆ ಬರುತ್ತೆ. ನೀನುಂಟು ಅವಳುಂಟು, ಏನಾದ್ರೂ ಮಾಡ್ಕೋ, ನಾನ್ ಬರ್ತೀನಿ.
ಇಷ್ಟೇನಾ? ಇಷ್ಟೇನಾ? ಏನೋ ಆವಾಗ ಅವಾಗ ಫ್ರೆಂಡ್ಸ್ ಹೆಲ್ಪ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ, ಆದ್ರೆ ನಾನು ಹಣೆ ಬರಲ್ಲ, ಅದು ಬರ್ದಿಲ್ಲ. ಅವಳಿಂದ ಟಾರ್ಚರ್ ಅನ್ಭವಿಸ್ಬೇಕಂತಿದ್ರೆ ಯಾರೇನ್ ಮಾಡೋಕ್ಕಾಗುತ್ತೆ? ನನ್ಗೇನಾದ್ರೂ ಪರವಾಗಿಲ್ಲ, ಆದ್ರೆ ಬೇರೆಯವ್ರು ಚೆನ್ನಾಗಿರ್ಬೇಕು. ಎಲ್ಲ ಅಷ್ಟೇ. ಸಹಾಯ ಅಂತ ಬಂದ್ರೆ ಎಲ್ರು ಓಡೋಗ್ತಾರೆ, ಅವ್ರ ಸಲ ನೀನು ಸೇರ್ಬಿಟ್ಟೆ ಬಿಡು. ಬರ್ತೀನಮ್ಮ.
ನಿಲ್ಲು. ಓಕೆ, ಏನೋ ಮಾಡ್ತೀನಿ ಬಿಡು. ಆದ್ರೆ ಈ ಸಹಾಯ ಸೆಂಟಿಮೆಂಟ್ ಅಂತೆಲ್ಲ ಮಾತಾಡ್ಬೇಡ. ಈಗೇನು ಅವಳು ನಿನ್ ತಂಟೆಗೆ ಬರ್ಬಾರ್ದು ಅಷ್ಟೇ ತಾನೇ? ನಾನೇ ಏನೋ ಒಂದ್ ಮಾಡ್ತೀನಿ, ಆದ್ರೆ ಮಧ್ಯದಲ್ಲಿ ನೀನ್ ಇಂಟರ್ಫೇರ್ ಆಗ್ಬಾರ್ದು. ನನ್ ಮೇಲೆ ನಂಬಿಕೆ ಇಡು. ಹೊರಡು ಇಲ್ಲಿಂದ.
ಸರಿ, ಬರ್ತೀನಿ.